ನನ್ನ ಎಲ್ಲ ಸ್ನೇಹಿತರಿಗೆ ಮ್ಯಾಕ್ಸ್ನ ಇಪ್ಪತ್ತೈದನೇ ದಿನಕ್ಕೆ ಸಕ್ಸಸ್ಫುಲ್ ಆಗಿ ಕರ್ಕೊಂಡು ಹೋಗಿದ್ದಕ್ಕೆ thanks ಹೇಳ್ತಾ, ಆಂಧ್ರದಲ್ಲೂ ಅಷ್ಟೇ, ತಮಿಳುನಾಡಲ್ಲೂ ಅಷ್ಟೇ, ನನ್ನ ಪ್ರತಿಯೊಬ್ಬರಿಗೂ ವೆರಿ ಬಿಗ್ thank you. ತುಂಬಾ ಸಕ್ಸಸ್ಫುಲ್ ಆಗಿ ಮ್ಯಾಕ್ಸ್ನ ತಾವು ಓಡಿಸಿದ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿಗೆ ಹಾಗೂ ನಿಮ್ಮ ಈ ಸಪೋರ್ಟ್ಗೆ ಹಾಗೂ ನಿಮ್ಮ ಎರಡೂವರೆ ವರ್ಷದ ನಂತರ ಬಂದಿರುವಂತ ನನ್ನ ಒಂದು ಚಿತ್ರದ ಮೇಲೆ ಇಟ್ಟಿರೋ ವಿಶ್ವಾಸಕ್ಕೆ thank you ಹೇಳ್ತಾ, ಎಂಟೈರ್ ಮ್ಯಾಕ್ಸ್ ತಂಡದಿಂದ ತಂಡದ ಪರವಾಗಿ ನಿಮ್ಮೆಲ್ಲರಿಗೂ thank you. ನನ್ನ ಎಲ್ಲ ಸ್ನೇಹಿತರಿಗೆ ಮ್ಯಾಕ್ಸ್ನ ಇಪ್ಪತ್ತೈದನೇ ದಿನಕ್ಕೆ ಸಕ್ಸಸ್ಫುಲ್ ಆಗಿ ಕರ್ಕೊಂಡು ಹೋಗಿದ್ದಕ್ಕೆ thanks ಹೇಳ್ತಾ, ಆಂಧ್ರದಲ್ಲೂ ಅಷ್ಟೇ, ತಮಿಳುನಾಡಲ್ಲೂ ಅಷ್ಟೇ, ನನ್ನ ಪ್ರತಿಯೊಬ್ಬರಿಗೂ ವೆರಿ ಬಿಗ್ thank you. ತುಂಬಾ ಸಕ್ಸಸ್ಫುಲ್ ಆಗಿ ಮ್ಯಾಕ್ಸ್ನ ತಾವು ಓಡಿಸಿದ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿಗೆ ಹಾಗೂ ನಿಮ್ಮ ಈ ಸಪೋರ್ಟ್ಗೆ ಹಾಗೂ ನಿಮ್ಮ ಎರಡೂವರೆ ವರ್ಷದ ನಂತರ ಬಂದಿರುವಂತ ನನ್ನ ಒಂದು ಚಿತ್ರದ ಮೇಲೆ ಇಟ್ಟಿರೋ ವಿಶ್ವಾಸಕ್ಕೆ thank you ಹೇಳ್ತಾ, ಎಂಟೈರ್ ಮ್ಯಾಕ್ಸ್ ತಂಡದಿಂದ ತಂಡದ ಪರವಾಗಿ ನಿಮ್ಮೆಲ್ಲರಿಗೂ thank you. Love you.